ನಮಸ್ಕಾರ, ನನ್ನ ಹೆಸರು ಸುಬ್ರಹ್ಮಣ್ಯಂ KV ಅಂತ. ನಾವು ಹೊಸದಾಗಿ ಕೌನ್ಸಿಲರ್ ಆಗಿ ಆಯ್ಕೆಯಾಗಿದ್ದೀನಿ. ಇದು ನಮ್ಮ ಮನೆ ಮುಂದೆ ಹಾಕಿರೋ ರೋಡು ತಾರೀಕು ಬಂದು 29 7ನೇ ತಿಂಗಳಲ್ಲಿ ಆಗಿರೋದು, ಎಲೆಕ್ಷನ್ಗೆ ಮೊದಲು. ಇದು ಎಲೆಕ್ಷನ್ ಗಿಮಿಕ್ಕೋಸ್ಕರ ಇವಾಗ ನಮ್ಗೆ ಯಾರು ಆಪೋಸಿಟ್ ಇದ್ರೋ ಕಾಂಗ್ರೆಸ್ಸು ಅವ್ರು ಮಾಡಿದ್ರಲ್ಲ ಅಭ್ಯರ್ಥಿನ, ಅವ್ರ ಜೊತೇಲಿ ಇಟ್ಕೊಂಡು ಈ ಕೆಲಸ ಮಾಡಿರೋದು. ಇಲ್ಲೆಲ್ಲ ಮಾಡಿರೋದು ಅವತ್ತು ಎಲೆಕ್ಷನ್ ಗಿಮಿಕ್ಕೋಸ್ಕರ. ಇದು ನಮ್ಗೆ ಅದಕ್ಕೆ ಅವತ್ತು ನಮ್ಮ ಗಮನಕ್ಕೆ ಬಂದಿರಲ್ಲ. ಇದು ನಾವು ಯಾರೋ ಮಾಡ್ತಾವ್ರೆ ಬಿಡು ಅಂತ. ಈಗ ನಾನು ಎಲೆಕ್ಟ್ ಆಗಿ ಚುನಾಯಿತನಾಗಿದ್ದೀನಿ. ಇದನ್ನು ನಾನು ಗಮನಕ್ಕೆ ತಗೊಂಡಿದ್ದೀನಿ. ಇದನ್ನು ಹೋಗಿ ಪಂಚಾಯತಿಯಲ್ಲಿ ಕ್ಲೀನಾಗಿ ವಿಚಾರಣೆ ಮಾಡಿ, ಇದರ ಕೂಲಂಕುಷವಾಗಿ ಇದರ ದಾಖಲೆಗಳೆಲ್ಲ ನೋಡಿ, ಇದ್ರಿಗೆ ಯಾವ್ದು ರೀತಿ ಕ್ರಮ ತಗೊಬೇಕು ಅದನ್ನು ನಾನು ನಿಷ್ಠಾಬದ್ಧವಾಗಿ ನಾನು ಮಾಡ್ತೀನಿ. ಚೀಫ್ ಆಫೀಸರ್ ಹತ್ರ ಮಾತಾಡ್ತೀನಿ. ಇದನ್ನು ಮುಂದಿನ ದಿನಗಳಲ್ಲಿ ಈ ದಾರಿನ ಸರಿಪಡಿಸ್ತೀನಿ. ಇವ್ರು ಯಾರೋ ಬಂದು ನಮ್ಮ ಮೇಲೆ ಹೇಳೋದು ಅವೆಲ್ಲ ಚೆನ್ನಾಗಿರೋದಿಲ್ಲ. ಇದೇನಿದ್ರು ನೇರ ಹೊಣೆ MLC ಅವ್ರಿಗೆ, MLA ಅವ್ರಿಗೆ. ಕಾಂಗ್ರೆಸ್ ಅವ್ರು ಮಾಡಿರೋ ಕೆಲಸ, ಅವರೇ ಗುದ್ಲಿ ಪೂಜೆ ಮಾಡಿರೋದು. ಇದನ್ನೇನಿದ್ರು ನೇರ ಹೊಣೆ ಅವ್ರದ್ದೇ ಇರ್ತದೆ.
ಗುತ್ತಿಗೆದಾರರ ಮೇಲೆ ಕ್ರಮ.
ಗುತ್ತಿಗೆದಾರರು ಯಾರು ಅಂತ ನಮಗಿನ್ನೂ ಗೊತ್ತಿಲ್ಲ. ಅದನ್ನು ತಿಳ್ಕೊಂಡು ಇದನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದನ್ನು ಸರಿಪಡಿಸ್ಬೇಕೋ ಅದನ್ನು ನೇರವಾಗಿ ನಾನು ಸರಿಪಡಿಸ್ತೀನಿ. ಬೇರೆ ಯಾರೋ ನಮ್ಮೂರವರು ಇನ್ನೊಬ್ಬರಾಗಲಿ ಇದನ್ನು ನನ್ನ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಅವ್ರಿಗಿರಲ್ಲ, ಅವ್ರಿಗೆ ಆ ಅಧಿಕಾರನೂ ಇರೋದಿಲ್ಲ. ನನ್ನ ಚುನಾಯಿತನಾಗಿ ಪ್ರತಿನಿಧಿ ಮಾಡಿರುವಂಥ ನನ್ನ ಜನಕ್ಕೆ ನಾನು ಏನು ಮಾಡಬೇಕು ಅನ್ನೋದು ನಾನು ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ನಾನು ಇದನ್ನು ಸರಿಪಡಿಸ್ತೀನಿ. ಇದನ್ನು ನಾನು ನಮ್ಮ ಜೊತೆ KS Ramesh ಅವರು ಇಬ್ಬರು ಸೇರಿ ನಾವು ಇದನ್ನು ರೆಡಿ ಸರಿಪಡಿಸಿ ಉತ್ತಮ ರಸ್ತೆನ ಮಾಡಿಕೊಡ್ತೀವಿ.
5 ವರ್ಷನೂ ಜನಗಳು ಏನು ನಾವು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಅದನ್ನ ಈ ಥರ ಕಳಪೆ ಕಾಮಗಾರಿ ಕೆಲಸ ಮಾಡ್ದಂಗೆ ಯಾವುದೇ ಆಗ್ಬೋದು, ಇವತ್ತು ರಸ್ತೆ ಆಗ್ಬೋದು, ಮತ್ತು ಯಾವುದೇ ಒಂದು ಕೆಲಸ ಆಗಬಾರ್ದು. ನಾವು ಕಮಿಷನ್ ಏಜೆಂಟ್ಗಳಲ್ಲ, ಜನ ಆಯ್ಕೆ ಮಾಡಿದ್ದಾರೆ. ನಾವು ಬೇರೆಯವ್ರ ಥರ, ಬೇರೆ ಪಕ್ಷದವ್ರ ಥರ ನಾವು ಈ ಥರ ಇದಕ್ಕೆ ಅಲ್ಲಿ ಕಾಸು ಕೊಡಬೇಕು, ಇಲ್ಲಿ ಕಾಸು ಕೊಡಬೇಕು, ಆ ಥರ ಎಲ್ಲ ನಾವು ಆಸೆ ಪಡೋರಲ್ಲ. ಅದೇನಿದೆ ಜವಾಬ್ದಾರಿ ಏನು ಕೊಟ್ಟಿದ್ದಾರೆ ಜನ, ಅಧಿಕಾರ ಕೊಟ್ಟಿದ್ದಾರೋ ಅದನ್ನು 5 ವರ್ಷ ನಾವು ಚಾಚು ತಪ್ಪದೆ ಅದನ್ನು ಯಾವ ಏನೇನು ಕೆಲಸ ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ. ಬೇರೆಯವರು ಹೇಳ್ಕೊಡೋಷ್ಟೇನಿಲ್ಲ, ನಮಗೂ ಸ್ವಲ್ಪ ಬುದ್ಧಿ ಇದೆ. ನಾವಿನ್ನ ಹೊಸ್ದಾಗಿ ಈಗ ಬರ್ತಾ ಇದ್ದೀವಿ ಅಂತೇಳಿ ಎಲ್ಲ ನಮ್ಗೆ ಆಗಲೇ ಹಿಂದೆ ಅನುಭವ ಇದೆ, ಮಾಡ್ತಾ ಇದ್ದೀರಿ. ನಾವು ಅದಕ್ಕೆ ಏನು ಬೇಕೋ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ.
ಹಿಂದೆ ಅಧ್ಯಕ್ಷರಾಗಿ ಗ್ರಾಮ ಪಂಚಾಯತ್
96ರಲ್ಲೇ ನಾನು ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಮತ್ತು 2000 ಈಗ 25ರಲ್ಲಿ ಪಟ್ಟಣ ಪಂಚಾಯತಿಯಾಗಿ ಜನ ಆಯ್ಕೆ ಮಾಡಿದ್ದಾರೆ. ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ. ಈಗ ಮಗು ಹುಟ್ತಾನೆ, ಮಗು ಕೈಲಿ ಗುದ್ಲಿ ಕೊಟ್ಬಿಟ್ಟು ಚರಂಡಿ ಬಾರ್ಸೋಕ್ಕಾಗಲ್ಲ. ಈಗ ನಾವಿನ್ನೂ ಅಧ್ಯಕ್ಷರಾಗಿ ಇನ್ನೂ ಅಧಿಕಾರ ತಗೊಂಡೇ ಇಲ್ಲ. ಇನ್ನು ಅಧಿಕಾರ ಅವಧಿ ನಮ್ದಿನ್ನ ಗ್ರೇಸ್ ಪೀರಿಯಡು. ಆ ಅಧ್ಯಕ್ಷರ ಅವಧಿಯ ಮೇಲೆ ಏನು ಮಾಡಬೇಕು ಅದನ್ನು ಮಾಡೋದಕ್ಕೆ ನಾವು ಇಬ್ಬರು ಸಂಪೂರ್ಣ ಸದಾ ಸಿದ್ಧ ಇದ್ದೀರಿ. ಜನ ಏನು ಆಶೀರ್ವಾದ ಮಾಡಿದಾರೋ ಆ ಜನಕ್ಕೆ ನಾವು ತಪ್ಪು ಮಾಹಿತಿ ಹೋಗ್ದಿರ ಈ ಥರ ಕಳಪೆ ಕಾಮಗಾರಿ, ಈ ಕೆಲಸ ನಮ್ದಲ್ಲ, ಇದು ಜರ್ಡಿಡಿಯ ಕೆಲಸ ಅಲ್ಲ, ಇದು ಕಮಿಷನ್ ಏಜೆಂಟ್ಗಳ ಕೆಲಸ. ಇದು ಗುತ್ತಿಗೆದಾರನ ಕರೆಸಿ ಅವ್ರ ಹತ್ರ ಮಾತಾಡಿ ಅದನ್ನು ಸರಿಪಡಿಸೋ ಕೆಲಸನ ಇಬ್ಬರು ಮಾಡ್ತೀರಂತ ಈ ಮೂಲಕ ಮೀಡಿಯಾ ಮಾಧ್ಯಮದವ್ರು ಅಷ್ಟೇ, ನೀವು ಅಷ್ಟೇ, ಸರಿ ಯಾವುದು ತಪ್ಪು ಯಾವುದು ಅದು ಕೂಲಂಕಷ ಚರ್ಚೆ ಮಾಡಿ ಹಾಕ್ಬೇಕಂದ್ರೆ ಈಗ ಯಾವಾಗ ಮಾಡಿದ್ದು, ಅದ್ರ ಡೇಟ್ ಎಷ್ಟು, ಅದ್ರ ತಾರೀಕು ಎಷ್ಟು, ಯಾವಾಗ ಆಯಿತು, ಎಲೆಕ್ಷನ್ ಮೊದಲಾಯ್ತಾ ನಂತರ ಆಯಿತಾ ತಿಳ್ಕೊಂಡು ನೀವು ಸಹ ಮಾಧ್ಯಮದವರು ಇದನ್ನು ಬಹಿರಂಗಪಡಿಸಿ.
ಸರಿಪಡಿಸ್ಬೇಕು. ಯಾವಾಗ ಮಾಡಿದ್ದು?
ಯಾಕಂದರೆ ಜನ ಈಗ ನೋಡ್ತಾ ಇರೋದೇ ವಾಟ್ಸಪ್ಪು ಇಂಥ ಸುದ್ದಿಗಳನ್ನ. ಈ ಕೆಟ್ಟದ್ದು ಬೇಗ ಹರಡ್ತದೆ, ಒಳ್ಳೇದು ಸ್ವಲ್ಪ ನಿಧಾನ.
ಹೌದು,
ಇದಕ್ಕೆಲ್ಲ ತಾವುಗಳು ಸಹ ಇಂಥ ಒಂದು ಕೆಟ್ಟ ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು ಅಂತ ಈ ಮುಖಾಂತರ ಮೀಡಿಯಾ ಮುಖಾಂತರ ನಿಮ್ಮನ್ನು ಸಹ ನಾವು ವಿನಂತಿ ಮಾಡ್ತೀವಿ.
ಕೇಳ್ಕೊತೀವಿ. ಇದು ನಿಮ್ಮದು ಅಲ್ಲ.
ಇದೊಂದು ಪಟ್ಟಣ ಪಂಚಾಯತಿಯಿಂದ ಏನು ನಾವು ಅಲ್ಲಿ ಜವಾಬ್ದಾರಿ ಇಲ್ಲಿವೋ ಅದನ್ನ ಸಹ ಪೂರ್ತಿ ಜನರಿಗೆ ಕೊಡೋದಕ್ಕೆ ನಾವು ವಿಶ್ವಾಸ ವ್ಯಕ್ತಪಡಿಸ್ತೀವಿ.
ಅಲ್ಲಣ್ಣ, ಎಲೆಕ್ಷನ್ ಇದೆಯೋ ಅಲ್ವೋ ಅಂತಲ್ಲ, ತಾವು ಈ ಗ್ರಾಮದ ವೋಟರ್ಸು, ತಮ್ಗೆ ಹಕ್ಕಿದ್ದೇ ಇರುತ್ತೆ.
ಹಾಂ, ಹೌದು ಹೌದು.
ತಾವು ಕೌನ್ಸಿಲರ್ ಆಗಲಿ ಕೌನ್ಸಿಲರ್ ಅಲ್ಲದೆ ಇರಲಿ, ಈ ಪಕ್ಕದಲ್ಲಿರೋರು ಅವ್ರಿಗೂ ಹಕ್ಕಿರುತ್ತೆ.
ಅಲ್ಲ, ಈಗ ಬಂದಿರೋದೇನಪ್ಪ ಅಂದರೆ, ಈಗ ಸುಬ್ರಹ್ಮಣ್ಯ ಮನೆ ಮುಂದೆ ಈ ಥರ ಹಾಕಿದ್ದಾರೆ ಅಂತ ಒಂದು ಕ್ವಶನ್. ಈ ಕೌನ್ಸಿಲರ್ ಆಗಿ ನೀವೇನು ಮಾಡ್ತಾ ಇದ್ದೀರಿ ಅನ್ನೋದು ಒಂದು ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಸುಬ್ರಹ್ಮಣ್ಯ ಮನೆ ಮುಂದೆನೆ ರಸ್ತೆ ಕಿತ್ತೋಗಿದೆ, ಸುಬ್ರಹ್ಮಣ್ಯ ಅವ್ರು ಯಾಕೆ ಮೌನ ವಹಿಸಿದ್ದಾರೆ ಅಂತ ಕ್ವಶನ್ ಮಾಡಿದ್ದೀರಿ.
ಹಾಂ, ನಾವು ಈಗ ಮಗು ಹುಟ್ಟೋಷ್ಟೊತ್ತಿಗೆ ಎಲ್ಲನೂ ತಿಳ್ಕೊಳಕ್ಕೆ ಸಾಧ್ಯ ಇಲ್ಲ.
ಹೌದು. ನಾವು ಇನ್ನೊಂದು ಆಮೇಲೆ ಇದನ್ನ ಇನ್ನೂ ಸರಿಪಡಿಸ್ತಾರೆ, ಇದನ್ನ ಇದ್ರ ಮೇಲೆ ಏನೋ ಮಾಡ್ತಾರೆ, ಇದಕ್ಕೆ ಇನ್ನೂ ಸ್ವಲ್ಪ ಹಾಕಿ ಚೆನ್ನಾಗಿ ಸ್ಟ್ರಾಂಗ್ ಮಾಡ್ತಾರೆ ಅನ್ಕೊಂಡ್ರಿ.
ಏನು ಇನ್ನೊಂದ್ಸಾರಿ ಇನ್ನೊಂದು ಸ್ಟೆಪ್ ಹಾಕ್ಬೋದು ಅಂದ್ಕೊಂಡಿದ್ದೀರಿ
ಆದರೆ
ಇದೇನೋ
ನಾವು.
ಇದೆಲ್ಲ ಒಂದು 10 ದಿವಸಕ್ಕೆಲ್ಲ ಎದ್ದೇಳ್ತಾ ಐತೆ.
NOC ಕೊಟ್ಬಿಟ್ಟಿಲ್ಲ ಅವ್ರಿಗೆ.
ಅದು ನಮ್ಗೆ ಹಿಂಗೆ ಮಾಡ್ತಾರಂತ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಊರವರೆಲ್ಲ ಇದ್ವಿ, ನಾವು ನೋಡಿದ್ವಿ, ಏನೋ ಮಾಡ್ತಾರೆ.
ಅಲ್ಲ ಅಣ್ಣ, 10 ಲಕ್ಷ ಅಂತ ಅಂದಾಜು ಮೊತ್ತ ಇದು ನಿಮ್ ಸಾರ್ವಜನಿಕರ
ಇಲ್ಲ ಇಲ್ಲ, ಇದು
ಸರ್, ಸರಿಯಾಗಿ ಮಾಹಿತಿ ಇಲ್ಲ.
ದುಡ್ಡು
ಇದು ಇದು ನನ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ಇದು 10 ಲಕ್ಷನೋ 5 ಲಕ್ಷನೋ 20 ಲಕ್ಷನೋ ನನ್ಗೆ ಗೊತ್ತಿಲ್ಲ.
ಇಲ್ಲ ಸರ್, 10 ಲಕ್ಷನ 5 ಲಕ್ಷ ಅಂತ ಮಾಹಿತಿ ಇಲ್ಲ.
ಈಗ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು
ಇದನ್ನ ತಳ್ಕೊಂತೀವಿ,
ಯಾಕಂದ್ರೆ
ಇವರು ಚೌಡಪ್ಪರು ಇದ್ದಾರೆ.
ಕೂಲಂಕುಷವಾಗಿ ತಿಳ್ಕೊಂಡು ಇದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀವಿ.
ಗೊತ್ತಿರದ ವಿಚಾರಗಳು ಮಾತಾಡಬಾರದು.
ಅಲ್ಲ, ನಮ್ಗೆ ಇಂಜಿನಿಯರೇ ಹೇಳಿದ್ರು 9 ಲಕ್ಷ ಕಾಮಗಾರಿ ಅಂತ
ಅಲ್ಲ, ನಿಮಗೆ ಮಾಹಿತಿ ಇರ್ಬೋದು. ಈಗ
ಹಾಂ.
ಇಂಜಿನಿಯರ್ ಮುಖಾಂತರನೇ ಹೇಳಿದ್ದು ನಮ್ಗೆ.
ನಮಗೆ ಪಟ್ಟಣ ಪಂಚಾಯತಿಂದ 5 ಲಕ್ಷ ಇದಕ್ಕ ಅನುದಾನ ಕೊಟ್ಟವರು, 5 ಲಕ್ಷ ಅನುದಾನ ಕೊಟ್ಟವರು, ನಮಗೂ ಮಾಹಿತಿ ಇಲ್ಲ. ನಾವೇನ್ ಅಂದ್ಕೊಂಡು ಹಾಕಿದ್ದಾರೆ, ಎಲೆಕ್ಷನ್ ಮುಗಿದ್ಮೇಲೆ ಇಲ್ಲ ಒಂದು ಸ್ಟೆಪ್ ಇದ್ರ ಮೇಲೆ ಹಾಕ್ತಾರೆ, ಇದ್ರ ಸರಿ ಮಾಡಿಸ್ತಾರೆ ಅಂದ್ಕೊಂಡಿದ್ರಿ. ಅದ್ರ ಬಿಟ್ಬಿಟ್ಟು ನಮ್ಮ ಸ್ನೇಹಿತರು ಹೊಸದಾಗಿ ಆಯ್ಕೆ ಆಗಿರೋದು ಸುಬ್ರಹ್ಮಣ್ಯಂ ಅವರು, ನಮ್ಮ ರಮೇಶ್ ಅಪ್ಪನವ್ರು, ಶಾನ್ಭೋಗರು, ಇವರು ಒಂದು 2-3 ಸಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಕೆಲಸ ಮಾಡುವಂಥ ಅನುಭವ ಐತೆ. ನಮ್ಮ ಸುಬ್ರಹ್ಮಣ್ಯವರು ನನ್ನ ಅಧ್ಯಕ್ಷರು ಮಾಡಬೇಕಂದ್ರೆ ಇವರೆಲ್ಲ ನನಗೆ ಸಪೋರ್ಟ್ ಮಾಡಿ ಅಧ್ಯಕ್ಷರು ಮಾಡಿದ್ದಾರೆ. ನಾನೇನು ಈ ಪಂಚಾಯತಿ ಡೆವಲಪ್ಮೆಂಟ್ ಆಗಿ ಇವ್ರ ಸಹಕಾರ ಎಲ್ಲ ನನಗೆ ಸಂಪೂರ್ಣ ಕೊಟ್ಟೈತೆ. ಇವಾಗ ನಾವೆಲ್ಲ ಜೊತೆಯಲ್ಲೇ ಇದ್ದೀರಿ. ಅವರು 5 ವರ್ಷ ಉತ್ತಮವಾದಂಥ ಕೆಲಸ ಮಾಡ್ತಾರೆ ಅಂತ ನಂಬಿಕೆಯಿಂದ ಈ ಕುರುಗಲ್ ಗ್ರಾಮದ 2 ವಾರ್ಡ್ಗಳಲ್ಲಿ ನಮ್ಮ ಸ್ನೇಹಿತ, ನಮ್ಮ ಶಾನ್ಭೋಗ್ರ ಮಗನ ಶ್ರೀನಿವಾಸ ಮೂರ್ತಿ ಮಗನಂತ KS Ramesh ಅವ್ರನ್ನ, ನಮ್ಮ KV Subrahmanya ಅವ್ರನ್ನ ಜನ ಆಯ್ಕೆ ಮಾಡಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡಿ ಜನಕ್ಕೆ ಒಳ್ಳೆ ಸೇವೆ ಮಾಡ್ತಾರೆ ಅಂತ ನಂಬಿಕೆ ನಮ್ಮಲ್ಲ ಐತೆ. ಇದರಲ್ಲಿ ಎರಡನೇ ಮಾತಿಲ್ಲ. ಇದು ಆಗಿರೋದು ಕಾಂಗ್ರೆಸ್ನವರು ಅವರು ಮಾಡಿದಂಥ ಕಾಂಗ್ರೆಸ್ ಅಭ್ಯರ್ಥಿ ಅಂತ ಚೌಡೇಗೌಡರನ್ನ ಜೊತೆಯಲ್ಲಿ ಕರ್ಕೊಂಬಂದು ಗುದ್ಲಿ ಪೂಜೆ ಮಾಡಿದ್ದಾರೆ. ಅವರು ನಮ್ಮ ಸ್ನೇಹಿತರಾದಂಥ ಚೌಡೇಗೌಡರು ಏನ್ ಹೇಳಿದ್ದಾರೆ ಅಂದ್ರೆ, ಅವಿದ್ಯಾವಂತರನ್ನ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವಿದ್ಯಾವಂತರು ಯಾರು ಇಲ್ಲ ಇಲ್ಲಿ, ಎಲ್ಲ ವಿದ್ಯಾವಂತರೇ ಇರೋದು. ನಮ್ಮ ಸ್ನೇಹಿತರಾದಂಥ ಸುಬ್ರಹ್ಮಣ್ಯರು ಅವಿದ್ಯಾವಂತರಲ್ಲ, ನಮ್ಮ ಶಾನ್ಭೋಗ್ರ ಮಗನಂತ ರಮೇಶ್ ಅಪ್ಪನವ್ರು ಏನೋ ಅವಿದ್ಯಾವಂತರಲ್ಲ, ಅವರು ವಿದ್ಯಾವಂತರೇ. ಅವ್ರಿಗೆ ಪ್ರಪಂಚದ ತಿಳುವಳಿಕೆ, ಅವರು ಜನಗಳ ಮಧ್ಯೆ ಇರುವಂಥವ್ರು. ಇದು ಗಮ್ಮತ್ತು ಗಿಮ್ಮತ್ತು
ಈ ಫೋಟೋ ನೋಡಿ, ಈ ಫೋಟೋ ನೋಡಿದ್ರೆ ಈಗ ಇದು ಓಪನಿಂಗ್ ಇದು ನೋಡಿ, ಇದು ಯಾವಾಗ ಆಯ್ತು, ಈ ಕೆಲಸ ಯಾವಾಗ
ಈ ಸ್ಲೋಗನ್ಗಳು ಏನು ಬೇಡ.
ಯಾಮಾರ್ಸಾಕ್ ಬಂದು ಡೂಪ್ಲಿಕೇಟ್ ಆಟ ಆಡ್ದಂಗಲ್ಲ ಅದೆಲ್ಲ.
ನಡೀತು, ಇದು ಓಪನಿಂಗ್ ಯಾರ್ಯಾರಿದ್ದಾರೆ, ಇದು ಪ್ರೋಟೋಕಾಲ್ ಪ್ರಕಾರ ಆಗಿರೋದು.
ನಾವೇನಿದ್ದೀರಿ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತು, ನಮ್ಮೂರ್ ಜನಕ್ಕೆ ಗೊತ್ತು.
ಇದು ಚುನಾವಣೆಗೆ ಮುಂಚೆ 29, 28/7/2025 ಆಗಿರೋದು ಈ ಫೋಟೋಸು.
ಊರಿನ ಕಷ್ಟ ಸುಖ ನಮಗೆ ಗೊತ್ತು. ಊರಲ್ಲಿ ಬದುಕಿ ಬಾಳೋರ್ಗೆ, ಎಲ್ಲೋ ಇರೋರ್ಗೆಲ್ಲ ಇದ್ರ ಕತೆ ಏನು ಗೊತ್ತಿರಲ್ಲ.
ಅವನು ಇವತ್ತು ಬರ್ತಾನೆ, ನಾಳೆ ಹೋಗ್ತಾನೆ.
ನಮ್ಮನ್ನ ವರ್ತೂರ್ ಪ್ರಕಾಶ್ ಅಣ್ಣವರ ಬಣದಲ್ಲಿ ನಮ್ಮ
ಹಾಂ, ಬೇರೆಯವ್ರು ಮಾತಾಡ್ರಿ.
ಮಾಡಿದ್ರು. ಅವತ್ತು ನಮ್ಮ ಸುಬ್ರಹ್ಮಣ್ಯವರು, ನಮ್ಮ ಸ್ನೇಹಿತರು, ಕುರುಗಲ್ಲು ಸುತ್ತಮುತ್ತಲಿನ ಗ್ರಾಮ ಎಲ್ಲ ಸೇರಿದ್ರು. ಊರಲ್ಲಿ 6 ಬೋರ್ವೆಲ್ ಹಾಕ್ಸಿದ್ದಾರೆ ನಮ್ಮ ವರ್ತೂರು ಪ್ರಕಾಶ್ ಅಣ್ಣವರು. ಗೇಟಲ್ಲಿ ಪ್ರತಿಯೊಂದು ಸಿಮೆಂಟ್ ರಸ್ತೆ ಮಾಡಿಸಿದ್ದಾರೆ.
ಊರಲ್ಲಿ 40 ಲಕ್ಷ ರೂಪಾಯಿ ಇದೆ.
ಆಮೇಲೆ ನಮ್ಮ ಶಾನ್ಭೋಗ್ ರಮೇಶಪ್ಪನ ಕರ್ಕೊಂಡೋಗಿ 40 ಲಕ್ಷ ರೂಪಾಯಿ CC ರಸ್ತೆಗಳನ್ನು ವರ್ತೂರು ಪ್ರಕಾಶ್ ಅಣ್ಣವ್ರು ಮಾಡಿಸಿದ್ದಾರೆ. ಈ ಊರಲ್ಲಿ ಏನನ್ನ ಅಭಿವೃದ್ಧಿ ಆಗಿದೆ ಅಂದ್ರೆ ಅದಕ್ಕೆ ನೇರ ಹೊಣೆ ಅಂದ್ರೆ ನಮ್ಮ ವರ್ತೂರು ಪ್ರಕಾಶ್ ಅಣ್ಣವರೇ. ಇದೆ ಇಲ್ಲಿ
ಕಾಂಗ್ರೆಸ್ನವ್ರು ಇಲ್ಲಿ ಏನು ಮಾಡಿಲ್ಲ.
ಇಲ್ಲಿ ಕಾಂಗ್ರೆಸ್ ಅವ್ರು ಗೆದ್ದು ಹೋಗಿದ್ದೇ ಹೊರತು ಒಂದು ನಯಾ ಪೈಸಾ ಕೆಲಸ ಆಗಿಲ್ಲ.
ಕಾಂಗ್ರೆಸ್ನಿಂದ ಏನು ಕೆಲಸ ಆಗಿಲ್ಲ.
ಬರೀ ಗುದ್ಲಿ ಪೂಜೆ ಮಾಡ್ತಾರೆ, ಹೊರಟೋಗ್ತಾರೆ.
ಈ ಊರಲ್ಲಿ ಪ್ರತಿಯೊಂದು ನೀರು, ಪ್ರತಿಯೊಂದು ರಸ್ತೆ ವರ್ತೂರು ಪ್ರಕಾಶ್ ಅಣ್ಣವರೇ ಕಾರಣ.
ಯಾರಾದರೂ ಕೇಳಕ್ ಹೋದ್ರೆ ದೌರ್ಜನ್ಯ ಮಾಡ್ತಾರೆ. ಮೊನ್ನೆ ಸಿಟಿಯಲ್ಲಿ ಆ ಮುರಳಿಗೌಡ ಅನ್ನೋರ್ ಮೇಲೆ, ಅವ್ರ ಮೇಲೆ ಹಿಂಗೆ ರೌಡಿಸಮ್ ಥರ ಎಲ್ಲ ಅವ್ರ ಮೇಲೆಲ್ಲ ಇದೆಲ್ಲ ಮಾಡವ್ರೆ. ಪಾಪ ಅವರು ಹೋಗಿ ಕೇಳಕ್ ಹೋಗಿದ್ದಕ್ಕೆ ಅವ್ರ ಮೇಲೆಲ್ಲ ಗೂಂಡಾಗಿರಿ ಮಾಡವ್ರೆ. ಆ ದಬ್ಬಾಳಿಕೆ ಮಾಡ್ತಾವ್ರೆ ಕಾಂಗ್ರೆಸ್ ಅವ್ರು. ಇಲ್ಲಿ ಯಾರು ಕೇಳಕ್ ಹೋದ್ರೂ ಭಯ, ಪಾಪ ಅವ್ರು ಏನು ಮಾಡ್ತಾರೋ ಏನೋ ಅಂತ. ನಾವು ಅದಕ್ಕೆಲ್ಲ ಭಯ ಪಡ್ಬೇಕಂತ ಅವಶ್ಯಕತೆ ಇಲ್ಲ. ನನ್ನ ಜನ ಆಯ್ಕೆ ಮಾಡಿ ಕೆಲಸವ್ರೆ. ನಾನು ಮುಂದಿನ ದಿನಗಳಲ್ಲಿ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಮಾಡಿ ತೋರಿಸ್ತೀನಿ. ನಾನು ಬೇರೆಯವರಿಂದ ಎಲ್ಲಿಂದನೋ ಬಂದವರಿಂದ ನಾನು ಪಾಠ ಕಲಿಬೇಕಾಗಿಲ್ಲ. ನಾನು ಏನು ಎತ್ತ ಅನ್ನೋದು ನಮ್ಮೂರವ್ರಿಗೆ ಗೊತ್ತು, ಅದು ನನ್ನ ಜನಕ್ಕೆ ಗೊತ್ತು. ನನ್ನ ಓಟ್ ಹಾಕಿ ಎಲೆಕ್ಟ್ ಮಾಡಿ ಗೆಲ್ಸಿದ್ದಾರಲ್ಲ ಅವ್ರಿಗೆ ಗೊತ್ತು ಸುಬ್ರಹ್ಮಣ್ಯ ಕೆಪಾಸಿಟಿ ಏನು ಅಂತ. ಅದನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೀನಿ.
ನಮ್ಮ ವರ್ತೂರು ಪ್ರಕಾಶ್ ಅಣ್ಣವರು ರಮೇಶ್ ಅಣ್ಣವ್ರ ಕೈಯಾಗೆ 40 ಲಕ್ಷ ರೂಪಾಯಿ ಕೆಲಸ ಮಾಡಿಸಿದ್ದಾರೆ. CC ಡ್ರೈನ್ಗಳು, CC ರೋಡುಗಳು ಈ ಊರಲ್ಲಿ
2015ರಲ್ಲಿ ಈಗ ಕುಡಿಯೋಕೆ ನೀರಿರಲಿಲ್ಲ. ಅವತ್ತು ಕಾನೆಯಲ್ಲಿ ಬೋರಲ್ಲಿ ನೀರು ಹಾಕ್ಸ್ಕೊಂಡು ಮತ್ತೆ ಬೋರ್ ಹಾಕ್ಸಿ ಅವತ್ತೇ ನಮ್ಮ ಊರು ಸಂದಿಲಿರೋ SC ST colony ಆಗ್ಬೋದು, ಎಲ್ಲ ಕಡೆ 40 ಲಕ್ಷ ರೂಪಾಯಿ ಕೆಲಸ ಆಗ್ಬೇಕಾದ್ರೆ ಅವಾಗ ಆಗಿದ್ದ ಕೆಲಸನೇ.
6 ಬೋರ್ವೆಲ್ ಹಾಕ್ಸಿದ್ದಾರೆ.
ಅವಾಗ ಮಾಡಿರೋ ಬೋರ್ಗಳು
2015ರಲ್ಲಿ ಆಗಿದ್ದು ವರ್ತೂರ್ ಪ್ರಕಾಶ್ ಇವರಿದ್ದಾಗ ಮಾತ್ರ ಆಗಿದ್ದ ಕೆಲಸ. ಅದು ಬಿಟ್ಟರೆ ಕಾಂಗ್ರೆಸ್ ಅವರು ಇಲ್ಲಿ ಏನು ಸಾಧನೆ ಮಾಡಿಲ್ಲ. ಇಂಥ ಯಾವ್ದಾನ ಪ್ರೋಟೋಕಾಲ್ ಇದ್ದಾಗ ಪೂಜೆ ಮಾಡಕ್ಕೆ ಬಂದಿದ್ದಾರೆ ಅಷ್ಟೇ ಹೊರತು ಅದು ಅವ್ರದ್ದೇನು ವರ್ಕ್ ಅಲ್ಲ. ಇದು ಬಂದು ಪಟ್ಟಣ ಪಂಚಾಯತಿ
ಯಾರ್ದೋ ವರ್ಕ್ನ
ಪಟ್ಟಣ ಪಂಚಾಯತ್
ವರ್ಕ್ ಇದು.
ಅವ್ರು ಪೂಜೆ
ಇದು.
ಇವರು ಚುನಾವಣೆ ಗಿಮಿಕ್ಕೋಸ್ಕರ ಅವಾಗ ಹಿಂಗೆ ಮಾಡ್ಕೊಂಡು ಮಾಡಿ ಮೊನ್ನೆ ಗುದ್ಲಿ ಪೂಜೆ ಮಾಡಿರೋದು.
ಮಾಡೋದು, ಅವ್ರ ಹೆಸರು ತಗೊಳಕ್ ಬರೋದು. ಆ ಚುನಾವಣೆ ಗಿಮಿಕ್ಕೋಸ್ಕರ ಬಂದ್ರು, ಆ ಗಿಮಿಕ್ ನಡೀಲಿಲ್ಲ, ಆ ಗಿಮಿಕ್ ಕೆಲಸ ಮಾಡಿಲ್ಲ.
ಅದು ಕಳಪೆ ಕಾಮಗಾರಿ. ನಮಗೂ ಗೊತ್ತಿಲ್ಲ ಈ ಥರ ಮಾಡ್ತಾರೆ, ಇಲ್ಲೆಲ್ಲ ಎದ್ದು ಇಲ್ಲೆಲ್ಲ ಈ ಥರ ಆಗುತ್ತೆ ವ್ಯವಸ್ಥೆ, ರೋಡ್ ಕೆಟ್ಟೋಗುತ್ತೆ ಅಂತ. ನಾವು ಇದು ಗಮನಕ್ಕೆ ಬಂದಿದೆ. ನಾವು ಇದನ್ನ ಏನು ತಗೊಬೇಕು ಸ್ಟೆಪ್ಪು ಚೀಫ್ ಆಫೀಸರ್ ಮುಖಾಂತರ ಅದನ್ನ ಸರಿಪಡಿಸೋ ಕೆಲಸ ನಾವು ಮಾಡ್ತೀರಿ ಅಂತ ಮಾಧ್ಯಮದ ಮುಖಾಂತರ ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಈ ರೋಡ್ ಯಾವಾಗ ಆಗಿರೋದಂತ ಸಾಮಾನ್ಯ ಜನಕ್ಕೆಲ್ಲ ಗೊತ್ತು, ನಮ್ಮ ವೋಟರ್ಸ್ಗೂ ಗೊತ್ತು. ಇವತ್ತು ಆ ಜನ ಇದ್ದಿದ್ರೆ ಇವರೆಲ್ಲ ನಮ್ಮ ಹಿಂದೆ ಇರ್ತಾ ಇರಲಿಲ್ಲ. ನಾವು ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸ್ತೀವಿ, ಇದನ್ನು ಬಿಡೋದಿಲ್ಲ. ಇದು ಹಿಂಗೆಲ್ಲ ಮಾಡಬೇಕಾಗಿದ್ದು ನಾವು ಮೊದಲೇ ಹೇಳಿದ್ವಿ. ಇಲ್ಲಿ ನಮಗೆ ಶಾಸಕರಿಲ್ಲ, ಇರೋ ಶಾಸಕರು ಕೆಲಸ ಮಾಡ್ತಾ ಇಲ್ಲ. ಅದೇ ನಮ್ಮ ವರ್ತೂರು ಪ್ರಕಾಶ್ ಆಗಿದ್ದಾರೆ, ಈ ರೋಡ್ನ ಹೆಂಗೆ ಮಾಡ್ಬೇಕನ್ನೋದು ನಮಗೆ ಗೊತ್ತಿತ್ತು, ನಾವು ಮಾಡಿಸೇವಿ.
ಅಣ್ಣ, ಪಟ್ಟಣ ಪಂಚಾಯತಿ ಅನ್ನೋದಲ್ಲ, ತಮಗೆ ಅಧಿಕಾರ ಇರುತ್ತೆ.
ಅಲ್ಲ ಕರೆಕ್ಟ್, ಹೌದೌದು, ಅದನ್ನ ನಾವು ತಿಳ್ಕೊಳ್ತೀವಿ, ಮಾತಾಡಿ ಇದನ್ನ ಏನು ಮಾಡಬೇಕು ನಾವು ಮಾಡ್ತೀವಿ, ಇದನ್ನ ಸರಿಪಡಿಸ್ತೀವಿ.
ಈಗ.
2020.
ಇದು ಜವಾಬ್ದಾರಿ.